DCಗೆ ಅಂತ. ಅವ್ರು ನಮ್ಗೆ ಗೊತ್ತೇ ಇಲ್ಲ, ಇದು ವಿಚಾರನೆ ಗೊತ್ತಿಲ್ಲ.
ಕಳ್ಳ ಕಳ್ತನ ಒಪ್ಕೋತಾನೇನು? ನಾನು ಕಳ್ತನ ಮಾಡಿದಂತ ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಡೋಗಿ ಕೇಸ್ ಹಾಕಿ FIR ಹಾಕಿದ್ಮೇಲೆ ಒಪ್ಕೊಳೋದು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಕಳ್ಳನ ಎಂಕ್ವೈರಿ ಮಾಡೋಕ್ಕೆ ಹೋಗಬೇಡಿ ನೀವು. ಎಂಕ್ವೈರಿ ಅರೆಸ್ಟ್ ಮಾಡಾದ್ಮೇಲೆ FIR ಹಾಕಿ ಅರೆಸ್ಟ್ ಮಾಡಿ ಆಮೇಲೆ ಎಂಕ್ವೈರಿ ಮಾಡಿ. ಸುಮ್ಮನೆ ಕರೆದು ಏನಪ್ಪ ನೀನು ಕದ್ದಿದ್ಯಾ ಅಂದರೆ ಹೇಳಿ ಒಪ್ಕೋತಾನಾ? ಅದಕ್ಕೋಸ್ಕರ ನಾನು ಹೇಳ್ತಿರೋದು, ನಾನು ತುಂಬ ಸ್ಪಷ್ಟವಾಗಿ ಹೇಳ್ತೀನಿ. ಇದ್ರಲ್ಲಿ ಕೇಳಿದ್ರೆ ಯಾರಿಗೆ ಓಟ್ ಕೇಳಿರೋದವರು? ನನ್ನ ಪರವಾಗಿ BJP vote ಕೊಡಿ ಈಶ್ವರಪ್ಪ.
ಯಾವ ಪೇಪರ್ ಅಂತಲೂ ಇಲ್ವಾ?
ಯಾವ ಪೇಪರ್ ಅನ್ನೋದಿಲ್ಲ, ಡೇಟ್ ಇಲ್ಲ. ಇಷ್ಟು ದ್ರೋಹ, ಮೋಸ. ಚುನಾವಣೆಗೆ ರಣರಂಗದಲ್ಲಿ ಯಾವಾಗಲೂ ಕೂಡ ಎದುರ ಎದುರ ಬಡ್ದಾಡಬೇಕು, ಬೆನ್ನಿ ಚಾಕು ಹಾಕೋದಲ್ಲ.
ನಿಮ್ಮ ಕಡೆಯವರೇ ಮಾಡ್ಬೋದು, ಮಾಡಿರ್ಬೋದು ಅಂತಲೂ ಅವ್ರು ಹೇಳಿದ್ದಾರೆ.
ಅದಪ್ಪ ಹೇಳ್ತಿರೋದು. ಅದನ್ನೇ ಎಂಕ್ವೈರಿ ಮಾಡೋಕ್ಕೆ ಹೇಳಿ ಹಾಗಾರೆ.
ರಾಘವೇಂದ್ರ ಅವರು ನಮ್ಗೆ ಗೊತ್ತಿಲ್ಲ, ಇದು ವಿಚಾರನೆ ಗೊತ್ತಿಲ್ಲ ಅಲ್ಲ, ಗೊತ್ತಿಲ್ಲ ಅಂತ ಹೇಳಿ ಅವ್ರ ಕಡೆಯವರೇ
ಗೊತ್ತಿಲ್ಲ ಅಂತೇಳಿ ಎಂಕ್ವೈರಿ ಮಾಡೋಕ್ಕೆ ಹೇಳ್ಯಾರಾ?
ಅವ್ರ ಕಡೆಯವರೇ ಮಾಡಿರ್ತಾರೆ.
ಮಾಡಿರ್ಬೋದು ಅಂತ.
ಆಯ್ತಪ್ಪ, ಅದೇ ರಾಘವೇಂದ್ರ ಅವರು ಹೇಳ್ಬೋಯ್ತಲ್ಲ, ಚುನಾವಣಾಧಿಕಾರಿಗೆ ಪತ್ರ ಬರೀ, ನಾನು ಕಂಪ್ಲೇಂಟ್ ಕೊಟ್ಟಂಗೆನೆ, SP complaint ಕೊಡಿ ನಾನು ಕೊಟ್ಟಂಗೆನೆ. ಅದಕ್ಕೆ ಹೇಳಿರೋದು ಕಳ್ಳನಿಗೆ ಕಳ್ಳನ ಮನಸ್ಸು ಹುಳ್ಳುಳಿಗೆ ಅಂತ. ಯಾವ ಕಳ್ಳನೂ ನಾನು ಕಳ್ತನ ಮಾಡಿದ ಮುಂಚೆ ಒಪ್ಕೊಳಲ್ಲ. FIR ಹಾಕಲಿ, ಅವ್ರ ಮೇಲೆ FIR ಹಾಕಬೇಕು, ಅನ್ನೋನ್ ಹಾಕೋದಲ್ಲ. ಅವಾಗ ಗೊತ್ತಾಗತ್ತೆ ಇದ್ರ ಬಗ್ಗೆ ಯಾರಿಗೆ ಬದುಕು ಮಾಡಿದ್ದಾರೆ, ಏನು ಏನು ಕತೆ ಅಂತ.
ಅಲ್ಲಿ ಮೇಘರಾಜು ದತ್ತಾತ್ರೇಯ ಇದಾರಲ್ಲ ಸರ್, ಅವ್ರ ಮೇಲೆ ಬೇಡವಾ?
FIR RR ಮೇಲೆ ಹಾಕಬೇಕು, ಎಲ್ಲರ ಮೇಲೂ ಹಾಕಲಿ, ಗೊತ್ತಾಗುತ್ತೆ. ನನಗೆ ಗೊತ್ತಿಲ್ಲ ಇದಕ್ಕೆ. ಅದಕ್ಕೋಸ್ಕರ ರಾಘವೇಂದ್ರನಿಗೆ ಓಟ್ ಕೊಡಿ ಅಂತ ನೇರ ಅವ್ರು ಕೇಳಿರೋದ್ರಿಂದ
ಅಲ್ಲಿ ಫೋಟೋದಲ್ಲಿದ್ದಾರಲ್ಲ ಸರ್.
ಅದೇ ಫೋಟೋ ಹಾಕಿ ಈ ರೀತಿಯಲ್ಲಿ ನ್ಯೂಸ್ ಎಲ್ಲ ಫೇಕ್ ನ್ಯೂಸ್ ಹಾಕಿರೋದ್ರಿಂದ ರಾಘವೇಂದ್ರನ ಮೇಲೆ FIR ಹಾಕಿದರೆ, ಅವ್ರಿಗೆ ಎಂಕ್ವೈರಿ ಮಾಡಿದ್ರೆ ಅದರಲ್ಲಿ ಮೇಘರಾಜ್ ಇದ್ದಾರೋ, ದತ್ತಾತ್ರೇಯ ಇದ್ದಾರೋ, ಯಾರ್ಯಾರು ಇದ್ದಾರೆ, ಅವ್ರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರು ಬಳಸ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ಹೊರಗೆ ಬೀಳುತ್ತೆ. ಅದು
ಎಷ್ಟು ಮನೆಗಳಿಗೆ ಹಂಚಿರ್ಬೋದು ಸರ್? ಎಷ್ಟು ಕಡೆ ಹಂಚಿರ್ಬೋದು ಇಂಥದ್ದು ಕಾಪಿ?
ಈ ಕಾಪಿಗಿಂತನೂ ಅದು ವೈರಲ್ ಆಗ್ಬಿಡ್ತಲ್ಲ ವಾಟ್ಸಪ್ಪಲ್ಲಿ, ಇಡೀ ಜಿಲ್ಲೆನಲ್ಲಿ ಎಲ್ಲ ಕಡೆಯಿಂದನೂ ಫೋನ್ಗಳು. ತಕ್ಷಣ ನಾನು ಪ್ರೆಸ್ ಮೀಟ್ ಮಾಡಿ ವಿಡಿಯೋ TVಗಳ ಮುಖಾಂತರ ಬಂದಿದ್ದರಿಂದ ಸಾಕಷ್ಟು ಕಡೆ ಇದು ಅವಾಯ್ಡ್ ಆಗಿದೆ. ಆದರೆ ಅಷ್ಟರೊಳಗೇ ಸಾಕಷ್ಟು ಜನ ವ್ಯತ್ಯಾಸ ಗೊಂದಲ ಮಾಡ್ಕೊಂಡಿದ್ದಾರೆ.
ಮಾತಾಡಿ. ಇದು ಎಲ್ಲಿ ಫೋಟೋ ಅಂತ ನಿಮ್ಗೇನೋ ಗೊತ್ತಿದೆ?
ಏನು ಗೊತ್ತಿಲ್ಲ ನನಗೆ.
ಅಲ್ಲ, ಇದು ಅಂದಾಜು ಯಾವ
ಯಾವುದೋ ಕಾಲ ಸಾವಿರಾರು ಫೋಟೋ ತಗೊಂಡು BJPಲಿದ್ದಾಗ ಆಗಿನ ಕಾಲದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಸಾವಿರಾರು ಫೋಟೋ ಇರುತ್ತೆ.
ಪಕ್ಷದ್ದಲ್ಲ ಅದು. ಕರೆಕ್ಟ್.
ಯಾವುದು ಅಂತ ಹೇಳಿ ನಾನು ಹಿಂಗೆ ದ್ರೋಹ ಮಾಡ್ತಾರೆ ಅಂತ ಗೊತ್ತಾ ಯಾರಿಗೆ ಗೊತ್ತಾಗತ್ತೆ?
ಅದು ಅಧಿಕೃತ ಯಾವ ಪೇಪರು ಅಲ್ಲ, ಅಧಿಕೃತ ಯಾವ ಚಾನಲು ಅಲ್ಲ, ಅದು ಕಂಪ್ಲೀಟ್ಲಿ ಫೇಕ್ ಅದು.
ಅಲ್ಲಿ ಏನೋ ಹೆಸರಿಲ್ಲ, ಯಾವುದೂ ಇಲ್ಲ.
ಅದೇ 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 ಎರಡನೇದು, ಈ ಫೇಕ್ ನ್ಯೂಸ್ ಏನು ಹರಡಿದ್ದಾರೆ, ಇದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗೋದು ಗೊತ್ತಿಲ್ಲ. ಒಟ್ಟಾರೆ ನಾನು ಗೆಲ್ತೀನಿ ಅಂದೆ ನಾನು. ಅದೇ SP ಹಾಂ ನೋಡು, ಕೈಗೆ ಕೊಟ್ಟಿರ್ಬೇಕು ಏನಿದೆ ಅಂತಂದರೆ ಸಿಗಲಿಲ್ವಾ
ಏನಿದೆ ಸರ್ ಅದು? ಪೆನ್ ಡ್ರೈವಲ್ಲಿ ಏನಿದೆ?
ಮನೆ
ನಿಂಗೆ? ಸಿಕ್ಕಿಲ್ಲೇನಪ್ಪ?
ಇಲ್ಲ ಇಲ್ಲ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಕೊಟ್ಟಿಲ್ಲ.
ಅವ್ರು ಯಾಕೆ ಕೊಡಲ್ವಾ?
ಏನದ?
ಕ್ಯಾಮ್ರಾಮನ್ ಕೊಟ್ಟರು.
ಯಾಕೆ ಹೇಳಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಪೆನ್ ಡ್ರೈವ್ ಭಾಳ ಸದ್ದು ಮಾಡ್ತಾ ಇದೆ, ಹಾಗಾಗಿ.
ನೀವು ಹೋಗಿ ಯಾವುದಕ್ಕೂ ಮಿಕ್ಸ್ ಮಾಡಬೇಡಿ. ಈ ಪೆನ್ ಡ್ರೈವ್ ನಿಮಗೆ ಕೊಟ್ಟಿದ್ದೀನಿ, ಇದು ನೇರ ಫೇಕ್ ಪೆನ್ ಡ್ರೈವ್ ಅಂತ ಅಂದ್ಕೊಂಡು ರಾಘವೇಂದ್ರನೂ ಒಪ್ಕೊಂಡಿದ್ದಾರೆ. ಫೇಕ್ ಪೆನ್ ಡ್ರೈವ್ ಅನ್ನೋದನ್ನು SP DC ಕೂಡ ಒಪ್ಕೊಳ್ಳೇಬೇಕು. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ತುರ್ತಾಗಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ಜೊತೆಗೆ ಅವರು ಯಾರೋ ಸಬ್ ಇನ್ಸ್ಪೆಕ್ಟರ್ ಕೈಲಿ ಕೊಡ್ತೀವಿ ಅಂತಂದರು, ಮುಂಚೆ DYSP ಮುಖಾಂತರ ಮಾಡಿಸ್ತೀವಿ ಅಂತಂತಾರೆ. ನನಗೆ ಯಾರದ ಮುಖಾಂತರ ಮಾಡಿಸ್ತಾರೋ ಗೊತ್ತಿಲ್ಲ. ಮುಂಚೆ ಆ ರಾಘವೇಂದ್ರಗೆ ಅರೆಸ್ಟ್ ಮಾಡಿದ್ರೆ ಎಲ್ಲ ಸುದ್ದಿನೂ ಹೊರಗೆ ಬರುತ್ತೆ, ತನಿಖೆ ಆಗಬೇಕು.